ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ಮಾದಿಗರ ಮಹಾಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಪಟ್ಟಣದ ಮಾದಿಗ ಸಮಾಜದ ಮುಖಂಡರು ಹಾಗೂ ಪಟ್ಟಣದ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿ ಪ್ರಕಾಶ್ ಅವರು ಮಾತನಾಡಿದರು. ನಮ್ಮ ಸಮಾಜ ರಾಜ್ಯದ ಬೇರೆ ಬೇರೆ ಸಮಾಜಗಳಂತೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳು ಕೂಡ ಪ್ರಗತಿ ಸಾಧಿಸಲು ಸರ್ಕಾರ ಹಲವಾರು ಸವಲತ್ತು ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಮಾದಿಗ ಸಮುದಾಯ ಇನ್ನೂ ಹೋರಾಟ ಮಾಡುತ್ತಲೇ ಇದೆ. ಇದು ಸಮರ್ಥವಾಗಿ ಸಾಕಾರಗೊಳ್ಳಬೇಕಾದ್ರೆ ಒಂದು ಸಮರ್ಥನೆ ಸಂಘಟನೆ ಬೇಕಾಗಿದೆ, ಹಾಗೆ ರಾಜಕೀಯ ವ್ಯವಸ್ಥೆ ಕೂಡ ಬೇಕಿದೆ. ಆಗ ಮಾತ್ರ ನಾವು ನಮ್ಮ ಮುಂದಿನ ಪೀಳಿಗೆಗೆ ಎಲ್ಲ ಕ್ಷೇತ್ರಗಳನ್ನು ನಮ್ಮ ಸಮುದಾಯವನ್ನು ಸಮರ್ಥವಾಗಿ ಕಟ್ಟಿಕೊಡಲು ಸಾಧ್ಯವಾಗುತ್ತೆ ಅಂತ ಹೇಳಿದರು. ಸಂದರ್ಭದಲ್ಲಿ ತಾಲೂಕು ಡಿಎಸ್ಎಸ್ ಸಂಚಾಲಕರಾದ ಓ ಕರಿಬಸಪ್ಪ, ಜಿಲ್ಲಾ ಡಿಎಸ್ಎಸ್ ಸಂಚಾಲಕರಾದ ಬಿಟಿ ನಾಗಭೂಷಣ್, ಚಲನಚಿತ್ರ ನಿರ್ದೇಶಕರಾದ ಜಿ ಶ್ರೀನಿವಾಸ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಕೀಲರಾದ ದಡಗೂರು ಮಂಜಣ್ಣರವರು ವಹಿಸಿಕೊಂಡಿದ್ದರು. ಸಂದರ್ಭದಲ್ಲಿ ಬಿಜಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಎಸ್ ರಾಜಯಣ್ಣ, ಸಮಾಜದ ಮುಖಂಡರಾದ ಡಿಒ ಮುರಾರ್ಜಿ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರಾಗಿರುವ ಸಣ್ಣ ಯಲ್ಲಪ್ಪ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕೊಂಡಪುರ ಪರಮೇಶ್ವರಪ್ಪ, ವಕೀಲರಾದ ದೇವಸಮುದ್ರ ಬಸವರಾಜ್, ಯರ್ಜನಹಳ್ಳಿ ನಾಗರಾಜ್, ಸಿದ್ಧಾರ್ಥ ದೇವಸಮುದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಚಂದ್ರಣ್ಣ ಹಾಗೂ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಅನುದಾನ ತಗೊಳ್ಲಿಕ್ಕೆ ಇಷ್ಟೆಲ್ಲ ಸಹ ಅನುಕೂಲ ಆಗಲಿಕ್ಕೆ ನಾವೆಲ್ಲರೂ ಸಹ ಸಹಕಾರ ನೀಡ್ತೀವಿ, ನೀಡಬೇಕಂತಕ್ಕಂಥ ಎಲ್ಲರ ಆಲೋಚನೆ. ಹಾಗಾಗಿ ಇವತ್ತು ಓದು ನಾವು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾವು ಸಭೆ ಕರೆದಿದ್ವಿ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಕಂಪಲ್ಸರಿ ಸಭೆ ಆಗ್ಬೇ ಆಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವತ್ತು ಸಹ ರಾಂಪುರ ಭಾಗದ ಲೀಡರ್ಗಳಿಗೆ ವಿಶೇಷವಾದಂಥ ಏನೋ ಮದುವೆ ಕಾರ್ಯಕ್ರಮ ಇದ್ದಂಥ.
ಸಾಧ್ಯ. ನಾವು ಹೋಗಿ ಸಂಘಟನೆಯಾಗಿ ಸ್ಟ್ರೈಕ್ ಮಾಡಿ ಮನವಿ ಕೊಡ್ತೀವಿ ಅಂದರೆ ಇನ್ನು ಐವತ್ತು ಶತಮಾನ ಹೋದ್ರೆ ನಾವು ಯಾರು ಉದ್ಧಾರ ಆಗೋದಿಲ್ಲ. ತಿಳ್ಕೊಳ್ರಿ, ನಾನು ವಿಚಾರ ಹೇಳ್ತಿದ್ದೀನಿ ನಿನಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ನಾನು ಹೇಳ್ತಾ ಇರೋದು, ನಾನು ಹೇಳೋ ಮಾತಲ್ಲ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಶೋಷಿತ ಸಮುದಾಯಗಳಿಗೆ ಏನು ಬೇಕು, ಯಾವ ದಾರಿಯಲ್ಲಿ ನೀವು ನಡಿಬೇಕು ಅಂತ ಎಲ್ಲ ಮಾಡಿಬಿಟ್ಟಿದ್ದಾರೆ. ಹೊಸ್ದಾಗಿ ನಾವೇನು ಇನ್ವೆಸ್ಟಿಗೇಷನ್ ಮಾಡಿ ಡಿಸ್ಕವರಿ ಮಾಡೋದೇನು ಬೇಕಿಲ್ಲ. ಅವರು ಕೊಟ್ಟಿರೋ ದಾರಿಯಲ್ಲಿ ನಾವು ಮುನ್ನುಗ್ಗಿದ್ರೆ ಸಾಕು. ಇಡೀ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಒಂದು ದಾರಿದೀಪ, ಒಂದು ಗೈಡ್ಲೈನ್ ಕೊಟ್ಟೋಗ್ಬಿಟ್ಟಿದ್ದಾರೆ ಅವರು. ಆದರೆ ಅಧಿಕಾರ ಯಾರಿಗೆ ಸಿಗ್ತೈತೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಯಥಾವತ್ತು ಜಾರಿ ಮಾಡದೇ ಇರೋವ್ರ ಕೈಗೆ ಸಿಗ್ತಾ ಇದೆ.
ಈ ದೇಶದ ಶೋಷಿತ ಸಮುದಾಯಗಳನ್ನು ನಿರಂತರವಾಗಿ ಶತಶತಮಾನಗಳಿಂದ ಏನು ಶೋಷಣೆ ಮಾಡ್ಕೊಂಡು ಗುಲಾಮಗಿರಿ ಪದ್ಧತಿಯಲ್ಲಿ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನು ಆಳ್ತಾ ಇದ್ರು, ಅವ್ರ ಕೈಯಲ್ಲಿ ಇವತ್ತು ದೇಶದ ಸಂವಿಧಾನ ಸಿಕ್ ಸಿಕ್ಕಿದೆ, ಅದು ಜಾರಿ ಆಗ್ತಾ ಇಲ್ಲ. ಅದು ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು ಅಂತ ನನ್ನ ಸಂವಿಧಾನ ಎಲ್ಲ ಕರೆಕ್ಟಾಗಿದೆ, ಆದರೆ ಇದು ಜಾರಿ ಮಾಡೋಂಥ ಜಾಗ ಎಲ್ಲಿದೆ? Prime minister post, administration post, legal post ಇದೆಯಲ್ಲ, ಆ ಅಂಥ ಆಡಳಿತ ವ್ಯವಸ್ಥೆಯಲ್ಲಿ ಜಾರಿ ಮಾಡೋಂಥ ವ್ಯಕ್ತಿ ಕೈಯಲ್ಲೇ ಡಿಪೆಂಡ್ ಆಗಿರುತ್ತೆ ನನ್ನ ಸಂವಿಧಾನ ಒಳ್ಳೇದೇ ಕೆಟ್ಟದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಆದರೆ ನಾವು ಸಂಘಟನೆ ಫಸ್ಟ್, ಸಂಘಟನೆ ಒಂದೇ ನಮಗೆ ಸಾಕು, ರಾಜಕೀಯದಿಂದ ನಾವೆಲ್ಲರೂ ಹೊರತಾಗಿರೋದಂದ್ರೆ ಇಡೀ ನಾವು ಪ್ರಜಾಪ್ರಭುತ್ವದ ವಿರೋಧಿ ಮಾತಾಗುತ್ತೆ. ಪ್ರಜಾಪ್ರಭುತ್ವ ವ್ಯಕ್ತಿಗಳ ವ್ಯವಸ್ಥೆಯಲ್ಲಿ ಜಾತಿಗಳಿಗೆ ಶಕ್ತಿ ಐತೆ, ಜನಾಂಗಗಳಿಗೆ ಶಕ್ತಿ ಐತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ವೋಟ್ ಕೊಟ್ಟೋಗಿದ್ದಾರೆ, ಅದಕ್ಕೆ ಶಕ್ತಿ ಇರೋದು. ಅದನ್ನ ಸರಿಯಾಗಿ ನಾವು ಬಳಕೆ ಮಾಡಕ್ ಬರ್ತಿಲ್ಲ, ಹಂಗಾಗಿ ಹಿಂದುಳಿದಿದ್ದೀವಿ ಅಷ್ಟೇ.